ನಮಸ್ಕಾರ ವೀಕ್ಷಕರೇ, ಸೋಮವಾರ ಶಿಡ್ಲಘಟ್ಟ ನಗರದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ವತಿಯಿಂದ ಮಹಿಳೆಯರಿಗೆ 66 ಹೊಲಿಗೆ ಯಂತ್ರಗಳನ್ನು ಹಾಗೂ 2023-24ನೇ ಸಾಲಿನ ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯಿಂದ ವಿಕಲಚೇತನ ಅರ್ಹ ಫಲಾನುಭವಿಗಳಿಗೆ 20 ಮಂದಿ ಅಂಗವಿಕಲರಿಗೆ ವಿಶೇಷ ತ್ರಿಚಕ್ರ ವಾಹನ ಹಾಗೂ 3 ಎಲೆಕ್ಟ್ರಿಕಲ್ ಸೈಕಲ್ಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಶಾಸಕ ರವಿಕುಮಾರ್ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ನಂತರ ಮಾತನಾಡಿದ ಶಾಸಕರು, ಅರ್ಹ ಫಲಾನುಭವಿಗಳು ಸೌಲಭ್ಯ ವಂಚಿತರಾಗದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಹೆಚ್ಚು ಪ್ರಚಾರಪಡಿಸುವ ಕೆಲಸವಾಗಬೇಕು ಎಂದು ತಿಳಿಸಿದರು. ಸಂದರ್ಭದಲ್ಲಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿ ಜಗದೀಶ್, ಸಿಡಿಪಿಒ ವಿದ್ಯಾ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಂಕ್ ಮುನಿಯಪ್ಪ, ಮೇಲೂರು ಮಂಜುನಾಥ್, ಮುಖಂಡ ತಾದೂರ್ ರಘು, ಸುರೇಶ್, ರಮೇಶ್, ಪ್ರಭಾಕರ್, ಗಜೇಂದ್ರ ಸೇರಿದಂತೆ ಅನೇಕ ಜೆಡಿಎಸ್ ಕಾರ್ಯಕರ್ತರುಗಳು ಹಾಜರಿದ್ದರು.
ನಿಂತ್ಕೊಂಡ್ಬಿಟ್ರೆ ಗಾಡಿ ಮುಂದೆ ಬಿಡಿಸ್ತೀನಿ. ಆಯ್ತಾ?
ಹಂಗೆ ಹೊರಗಡೆ.
ಇವತ್ತು ನಾವು ಶಾಸಕ ಕೊಠಡಿ ಬಗ್ಗೆ ಕೇಳ್ತಾ ಇದ್ದೀವಿ. ಇಲ್ಲಿ ಹಿಂದೆ ಶಾಸಕ ಕೊಠಡಿ ಬಂದು ನೋಡಿದಾಗ ಅಲ್ಲಿ ಭಾಳಷ್ಟು ಅವ್ಯವಸ್ಥೆ ನಮ್ಗೆ ಬಂದ ಮೇಲೆ ಇವತ್ತು ಈ ಕ್ಷೇತ್ರದಲ್ಲಿ ನಿಜವಾಗಿ ಅಭಿವೃದ್ಧಿ ಕೆಲಸಗಳಾಗಬೇಕು. ವಿಶೇಷವಾಗಿ ಇವತ್ತು ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳು ನಾವು ಸುಮಾರು 20 ವರ್ಷದಿಂದ ಈ ಕ್ಷೇತ್ರದಲ್ಲಿ ಅನುಭವಿಸ್ತಾ ಇದ್ದೀವಿ.
ಇವತ್ತು ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾವು ಒಂದು 6 ತಿಂಗಳ ಹಿಂದೆ ಹೊಲಿಗೆ ಯಂತ್ರಗಳು ಮತ್ತು ಆವಾಗಲೇ ಶಾಸಕರು ಮಾತಾಡ್ತಾ ಹೇಳ್ತಾ ಇದ್ರು, ಸುಮಾರು ದಿನಗಳಿಂದ ಇಲ್ಲಿ ಮಧ್ಯವರ್ತಿಗಳ ಹಾವಳಿಯಿಂದ ಸರಿಯಾದ ಹಿನ್ನೆಲೆಯಾಗಿ ಯಾರಿಗೆ ಸಿಗಬೇಕೋ ಆ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ. ಅದನ್ನ ಶಾಸಕರು ಗುರುತಿಸಿ ಇವತ್ತು ಪಾರದರ್ಶಕವಾಗಿರ್ಲಿ, ಯಾರು ಜಿನೈನಾಗಿ ಯಾರು ಇರ್ತಾರೋ ತಾಲೂಕಲ್ಲಿ ಅವರಿಗೆ ನೇರವಾಗಿ ಸಿಗ್ಬೇಕು, ಯಾರು ಮಧ್ಯವರ್ತಿಗಳ ಹಾವಳಿ ಹಿಂದೆ ಅವ್ರಿಗೆ ಸಿಗ್ಬೇಕು ಅಂತ ಒಂದು ಕಾನ್ಸೆಪ್ಟ್ ಅವರು ಇಟ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಮತ್ತು ಅದರ ಪೂರಕವಾಗಿ ಇವತ್ತು ಯಾರಕ್ಕ ನೇರವಾಗಿ ಇವತ್ತು ಸಿಗ್ಬೇಕು ಅವ್ರಿಗೆ ನೇರವಾಗಿ ಸಿಗ್ತಾ ಇದೆ. ಇದನ್ನ
ಆಯ್ಕೆಯಾಗಿರ್ತಕ್ಕಂಥ ಫಲಾನುಭವಿಗಳ ವಿವರ.
BN Sushmarani Manjunath M, Badanahalli. Asha MA, Venugopala MV, ಹಳೆ ಆಸ್ಪತ್ರೆ ರಸ್ತೆ, ಶಿಡ್ಲಘಟ್ಟ. ಕವಿತಾ KV Lakshminarayana, Shetty Nayakanahalli.
ಹೊಲಿಗೆ ಯಂತ್ರಗಳು ಉಳಿಕೆ ಇರುತ್ತೆ. ಈ 16 ಜನಕ್ಕೆ ಇವತ್ತು ವಿತರಣೆ ಮಾಡ್ತಿದ್ದೀವಿ ಶಾಸಕರ ಸಂದರ್ಭದಲ್ಲಿ, ಹಾಜರಾತಿಯಲ್ಲಿ. ಹೆಸರುಗಳು: ಅಂಬಿಕಾ ಓಂ ಶ್ರೀನಿವಾಸ, ದಿಬ್ಬೂರಹಳ್ಳಿ. ಪಂಕಜ ಬಿ ಓಂ ವೆಂಕಟೇಶ, ಬಸವಪಟ್ಟಣ. ಅಶ್ವಿನಿ ಲಕ್ಷ್ಮೀಪತಿ, ಚೌಡಸಂದ್ರ. ವೇತನದಲ್ಲಿ.
ಇದು 23-24ನೇ ಸಾಲು. ಈ ವರ್ಷ 24-25ನೇ ಸಾಲು ಕೊಟ್ಟು ಈಗ ಶಾಸಕರು ಅನುದಾನದಾಗೂ ಕೊಡೋಂಥ ಅವಕಾಶ ಇದೆ. ಸುಮಾರು ಒಂದು 5% 10 ಗಾಡಿ ಕೊಡ್ಬೋದು.
ವರ್ಷಕ್ಕೆ 20
ಆಮೇಲೆ CSR fund ತರೋಣ. ಈ ವರ್ಷ ಕಡೆ ಒಳಗೆ ಸ್ವಲ್ಪ ಜನ ಹೆಚ್ಚಿಗೆ ಕೊಡೋಣ. ಅದ್ ಮಾಹಿತಿ ಕೊಡ್ರಿ.
ಅಲ್ಲ, ಎಲ್ಲ ಪಂಚಾಯತಿಗಳಲ್ಲೂ ಸ್ವಲ್ಪ
ಅಲ್ಲ, ಇವ್ರು ಅವ್ರನ್ನ ಇವ್ರು
ಇವ್ರು ಬೇಕಾದ್ರೆ ಹಾಕ್ಸ್ತಾರೆ, ಎಲ್ರಿಗೂ ಎಲ್ಲ ಹಾಕ್ಸ್ತಾರೆ ಇವ್ರು. ಹಾ, ಅದನ್ನೇ ಇವ್ರು ಮಾಡೋದು.
ಈಗ ಇದು ವಿಚಾರ ಗಲಾಟೆ ಸಮಯ ಮನೆ ಹತ್ರ ಬಂದ ನಮ್ಗೆ ಕೊಡ್ದಿರ ನೀನು ಎಲೆಕ್ಷನ್
ಹಾಕ್ಸ್ರಿ, VRWS ಎಲ್ಲ ಹಾಕ್ಸ್ಬೇಕು.
ಜಾಸ್ತಿ ಇರೋದಂದ್ರೆ ಪಾಪ ಜಾಸ್ತಿ ಜನ ಅವ್ರೆ.
ಅಲ್ಲಪ್ಪ, ನೀವೇನೋ ಮಾಡ್ತೀರಿ, ಶಾಸಕರು ನಿಷ್ಠೂರ ಏನು ನಮ್ಮದ್ ಮಾಡ್ಲಿಲ್ಲ ನಮ್ಮದ್ ಮಾಡ್ಲಿಲ್ಲ ಅಂತ ಅನೌನ್ಸ್ ಮಾಡಿದ್ರೆ ಅದು ಪ್ಯಾರಾಮೀಟರ್ ಏನಿದೆ ಅದು ಪೂರ ಮಾಡ್ಕೊಡ್ತಾರೆ.
ಕೆಲವ್ರಿಗೆಲ್ಲ ಗೊತ್ತಿಲ್ಲ ರೀ, ಆನ್ಲೈನ್ ಅರ್ಜಿ ಹಾಕೋದು.
ಯಾರಿಗೂ ಕೂಡ ಗೊತ್ತಿಲ್ಲ.
ಯಾಕಂದ್ರೆ ನೇರವಾಗಿ ಶಾಸಕರು ನಮ್ಗ್ ಕೊಡಿಲ್ಲ, ನಮ್ಗ್ ಕೊಡಿಲ್ಲ ಅಂತ ಅಂದ್ಬಿಟ್ಟು ತಪ್ಪು ಮಾಹಿತಿ ಗೊತ್ತೈತೆ. ಅದರಿಂದ ನಾವು ಕರೆಕ್ಟ್ ಹೇಳ್ರಿ.
CSR ಇಬ್ರು ಕೊಡ್ಸಿದ್ದೀನಿ. ಈಗಿದ ಎಲ್ರಿಗೂ ಮಾಹಿತಿ ಕೊಡ್ರಿ, ಈ ವರ್ಷ ಕೊಡೋಣ.
ರಾಮಚಂದ್ರಪ್ಪ.